ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಆಡಳಿತಗಾರ ಅಂದ್ರೆ ಇಂತಹ ಆಡಳಿತಗಾರನ ನೇತೃತ್ವದಲ್ಲಿ ಭಾರತ ಬಹಳ ವೇಗವಾಗಿ ಚಲಿಸಬೇಕಾಗಿದೆ, ವೇಗವಾಗಿ ಅಭಿವೃದ್ಧಿ ಆಗಬೇಕಾಗಿದೆ. ಅದಕ್ಕೆ ಪೂರಕವಾದಂತಹ ಶಕ್ತಿಯನ್ನ ಈ ಸತಿ ನಾವು ಸನ್ಮಾನ್ಯ ನರೇಂದ್ರ ಮೋದಿ ಅವ್ರಿಗೆ ಕೊಡ್ಬೇಕು. ನರೇಂದ್ರ ಮೋದಿ ಗೆಲ್ಬೇಕ ಬೇಡ? ಹಲೋ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ. ನರೇಂದ್ರ ಮೋದಿ ಅವರು ಗೆಲ್ಬೇಕ ಬೇಡ ಹೇಳಿ? ಎಲ್ಲರೂ ಕೈ ಎತ್ತಿ ಹೇಳಿ, ನರೇಂದ್ರ ಮೋದಿ ಗೆಲ್ಬೇಕಲ್ವಾ? ಅವರಿಗೆ ಪ್ರಧಾನಿ ಆದಾಗ 2028ಕ್ಕೆ ನಾನು ಹೇಳ್ತಾ ಇದ್ದೀನಿ, ಒಬ್ಬ ಅರ್ಥಶಾಸ್ತ್ರದ ವಿದ್ಯಾರ್ಥಿಯಾಗಿ ಬರೆದಿಟ್ಕೊಳ್ಳಿ, ನಮ್ಮ ತಲಾ ಆದಾಯ 1,500 ರೂಪಾಯಿ ಆಗುತ್ತೆ. 2047ಕ್ಕೆ ಟಾರ್ಗೆಟ್ ಮಾಡ್ಕೊಂಡಿರೋದು ನರೇಂದ್ರ ಮೋದಿ ಅವರು. ಭಾರತ ಸಂಪೂರ್ಣ ಅಭಿವೃದ್ಧಿ ಹೊಂದಿದ ಭಾರತ ಆಗ್ಬೇಕು. 2047ಕ್ಕೆ ನಮಗೆ ಸ್ವಾತಂತ್ರ್ಯ ಬಂದು 100 ವರ್ಷ ಆಗುತ್ತೆ. ಆ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಒಬ್ರು ಬಡವರಿರಲ್ಲ, ಒಬ್ರು ನಿರ್ಗತಿಕರಿರಲ್ಲ. ಆ ಜಾಗಕ್ಕೆ ಕೊಂಡೊಯ್ದಾಗ ಅಮೆರಿಕ, ಚೀನಾವನ್ನ ದಾಟ್ಕೊಂಡು ಭಾರತದ ಅರ್ಥವ್ಯವಸ್ಥೆ ಇಡೀ ಜಗತ್ತಿನಲ್ಲೇ ನಂಬರ್ 1 ಸ್ಥಾನಕ್ಕೆ ಬರುತ್ತೆ. ಆ ಸ್ಥಾನಕ್ಕೆ ತಲುಪಬೇಕ ಬೇಡವೋ? ಹಲೋ, ನಮ್ಮ ದೇಶ ಇಡೀ ಜಗತ್ತಿನಲ್ಲೇ ಅತ್ಯಂತ ಶ್ರೀಮಂತ ಆಗ್ಬೇಕ ಬೇಡವೋ? ಪಾಯಿಂಟು ಎಲ್ಲೂ ಮೈಮರೆಯಂಗಿಲ್ಲ. ಪ್ರತಿಯೊಬ್ಬರು ನಮ್ಮ ನಮ್ಮ ಬೂತ್ ಕಮಲದ ಗುರುತಿಗೆ ಹಾಕೋದ್ರ ಮೂಲಕ ಇಲ್ಲಿ ನಮ್ಮ ಅಭ್ಯರ್ಥಿ ಬಾಲರಾಜ್ ಅವ್ರನ್ನ ಗೆಲ್ಲಿಸ್ಬೇಕು. ಬಂಧುಗಳೇ, ನನ್ನ ತಾಯಂದಿರಿದ್ದಾರೆ ಇಲ್ಲಿ, ಅವ್ರಿಗೋಸ್ಕರ ಒಂದು ಮಾತು ಹೇಳ್ಬಿಡ್ತೀನಿ. ಸಿದ್ದರಾಮಯ್ಯ ಅವರು ಸರ್ಕಾರ ಕೊಡ್ತಕ್ಕಂಥ 2,000 ರೂಪಾಯಿ ಭಾಗ್ಯಲಕ್ಷ್ಮಿ ಇದೆಯಲ್ಲ, ಕುಡಿತಾ ಇದ್ದಾನಲ್ಲ, ಅವನು ಹೆಚ್ಚುವರಿಯಾಗಿ 3,000 ರೂಪಾಯಿ ಕೊಡ್ತಾನೆ ತಿಂಗಳಿಗೆ. 3,000 ಹೆಚ್ಚುವರಿ ಕೊಡ್ತಾ ಇದ್ದಾನೆ. 2,000 ಗಂಡನಿಂದ ಕಿತ್ತು ದುಡ್ಡನ್ನ ಹೆಂಡತಿ ಕೊಡೋದು ದೊಡ್ಡ ಅರ್ಥಶಾಸ್ತ್ರ ಅಂತೆ. ನೋಡಿ, ಮೈಸೂರಿಂದ ಬೆಂಗಳೂರಿಗೆ ಬಸ್ ಚಾರ್ಜ್ ಎಷ್ಟಾಗಿದೆ? 200 ರೂಪಾಯಿ ಆಗಿದೆ. 118 ರೂಪಾಯಿ ಇದ್ದಿದ್ದು 200 ರೂಪಾಯಿ ಆಗಿದೆ. ಫ್ರೀ ಬಸ್ ಅಂತ ಹೇಳ್ತಾ ಇದ್ದಾರೆ, ತುಂಬಾ ರಶ್ ಆಗ್ತಾ ಇದೆ ಬಸ್ಗಳು. ಯಾಕೆ ರಶ್ ಆಗ್ತಾ ಇದೆ ಅಂತಂದ್ರೆ, ನಂಜನಗೂಡಿಂದ ಮಹದೇಶ್ವರ 2014ರಲ್ಲಿ ನಮ್ಮ ದೇಶದಲ್ಲಿ 2.5 ಕೋಟಿ ಮನೆಗಳಿಗೆ ಶೌಚಾಲಯ ಇತ್ತು. ಈಗ 12.5 ಕೋಟಿ ಶೌಚಾಲಯಗಳನ್ನ ಕಟ್ಟಿಸಿ, ಟಾಯ್ಲೆಟ್ ಕಟ್ಟಿಸಿರೋದು ಎಷ್ಟು ನೀವು ಅಂದ್ರೆ 2.5 ಕೋಟಿ. ನರೇಂದ್ರ ಮೋದಿ ಅವರು ಬಂದ ಮೇಲೆ 12.5 ಕೋಟಿ ಶೌಚಾಲಯಗಳು ಕಟ್ಟಿದ್ದಾರೆ.
80% ಭಾಗ ಮನೆಗಳಿಗೆ ಶುದ್ಧ ಕುಡಿಯುವ ನೀರು ಬರ್ತಾ ಇದೆ ಜಲ್ ಜೀವನ್ ಮಿಷನ್ ಅಲ್ಲಿ. ಇದು ಅಕ್ಷಯ ಪಾತ್ರೆ. ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಒಂದು ಮಾತು ಹೇಳಿದ್ರು 86ರಲ್ಲಿ, ಕೇಂದ್ರದಿಂದ 100 ರೂಪಾಯಿ ಕಳಿಸಿದ್ರೆ ಹಳ್ಳಿಗೆ ಬರೋಷ್ಟೊತ್ತಿಗೆ 15 ರೂಪಾಯಿ ಆಗುತ್ತೆ ಅಂತ. ಇನ್ನು 85 ರೂಪಾಯಿನ ಲೂಟಿ ಹೊಡಿತಾ ಇದ್ದಾರೆ ಮಧ್ಯವರ್ತಿಗಳು ಅಂತ ಹೇಳಿದವರು ಯಾರು? ರಾಜೀವ್ ಗಾಂಧಿ ಅವರು. ಯಾವ ಪಕ್ಷದವರು ಅವರು? ಕಾಂಗ್ರೆಸ್ ಪಕ್ಷದ ಪ್ರಧಾನಮಂತ್ರಿಗಳು ಹೇಳಿದ್ದು. 86ರಿಂದ 2014ರಲ್ಲಿ ನರೇಂದ್ರ ಮೋದಿ ಅವರು ಬರೋವರೆಗೆ ಈ 100 ರೂಪಾಯಿ ಸೀದಾ ಹಳ್ಳಿಗೆ ಹೋಗ್ಲಿಕ್ಕೆ ಯಾರೂ ಪಾಲಿಸಿ ಮಾಡ್ಲಿಲ್ಲ. ನರೇಂದ್ರ ಮೋದಿ ಅವರು ಬಂದ ಮೇಲೆ ಕೇಂದ್ರದಿಂದ 100 ರೂಪಾಯಿ ಕಳಿಸಿದ್ರೆ ನಿಮ್ಮ ಕಿಸೆಗೆ, ನಿಮ್ಮ ಜೋಬಿಗೆ 100 ರೂಪಾಯಿ ಬರ್ತದೆ. ಅಲ್ಲ ಸರಿನಾ? ಇದು ನಮಗ್ ಕೊಟ್ಟಿರೋ ಚೊಂಬು ಕಾಂಗ್ರೆಸ್ನವರು. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ರೈತರ ಮಕ್ಕಳು ಮೆಡಿಕಲ್ ಇಂಜಿನಿಯರಿಂಗ್ ಓದ್ಲಿಕ್ಕೆ ಸ್ಕಾಲರ್ಶಿಪ್ ನ ಜಾರಿಗೆ ತಂದ್ರು. 2,500ರಿಂದ 25,000 ರೂಪಾಯಿವರೆಗೆ ಸ್ಕಾಲರ್ಶಿಪ್ ಸಿಕ್ತಿತ್ತು ರೈತರ ಮಕ್ಕಳಿಗೆ. ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದು ನಿಲ್ಸ್ಬಿಡೋದ, ಆ ದುಡ್ಡನ್ನ ತೆಗೆದು ಗ್ಯಾರಂಟಿ ಕೊಡೋದ? ಇದೆಲ್ಲಕ್ಕಿಂತ ದೊಡ್ಡ ಅನ್ಯಾಯ ಮಾಡಿರೋದು ಯಾವ ಕಾಂಗ್ರೆಸ್ ಸರ್ಕಾರ ಅಂದ್ರೆ, SC STಗಳ ಅಭಿವೃದ್ಧಿಗಿರ್ತಕ್ಕಂಥ ವಿಶೇಷ ಘಟಕ ಯೋಜನೆ ಬುಡಕಟ್ಟು ಉಪಯೋಜನೆಯಲ್ಲಿ 2 ವರ್ಷದಲ್ಲಿ 25,000 ಕೋಟಿ ಹಣವನ್ನ ಗ್ಯಾರಂಟಿಗಳಿಗೆ ಕೊಟ್ಟಿದ್ದಾರೆ. ದಲಿತರ ಅಭಿವೃದ್ಧಿಗಿರ್ತಕ್ಕಂಥ ಹಣವನ್ನ ಗ್ಯಾರಂಟಿಗಳಿಗೆ ಕೊಟ್ಟಿದ್ದಾರೆ. ಈ ರೀತಿ ತಮ್ಮ ಗ್ಯಾರಂಟಿಗಳನ್ನ ಪೂರೈಸ್ಕೊಳ್ಳೋಕ್ಕೋಸ್ಕರ ದೇಶದ ಖಜಾನೆಯನ್ನ, ರಾಜ್ಯದ ಖಜಾನೆಯನ್ನ ದಿವಾಳಿ ಮಾಡ್ತಾ ಇದ್ದಾರೆ. ತಾಯಂದಿರೇ, ಬಂಧುಗಳೇ, ದಯವಿಟ್ಟು ಭಾರತ ತರ ಆಗ್ಬೇಕು ಅಂತ ಮಾತಾಡ್ತಾ ಇದ್ದಾರೆ ಪಾಕಿಸ್ತಾನದಲ್ಲಿರೋರು, ಬಾಂಗ್ಲಾದೇಶದಲ್ಲಿರೋರು, ಶ್ರೀಲಂಕಾದಲ್ಲಿರೋರು. ಭಾರತದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಅಂತಹ ಒಬ್ಬ ಆಡಳಿತಗಾರ ನಮ್ಮ ದೇಶಕ್ಕೂ ಬೇಕು ಅಂತ ಕೇಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತವನ್ನು ಉಳಿಸೋದು ನಮ್ಮ ಜವಾಬ್ದಾರಿ ಅಲ್ಲ ಬಂಧುಗಳೇ. ಈ ಜವಾಬ್ದಾರಿಯನ್ನ ನಿರ್ವಹಿಸ್ತಕ್ಕಂಥ ಚುನಾವಣೆ ಇದು. ಪಾಂಡವರು ಗೆದ್ದಿದ್ರಲ್ವಾ? ನ್ಯಾಯ ಗೆಲ್ತು, ಅನ್ಯಾಯ ಹೋಯ್ತು, ಸೋಲ್ತು. ಧರ್ಮ ಗೆಲ್ತು, ಅಧರ್ಮ ಸೋಲ್ತು. ಎಸ್ ಬಾಲರಾಜು ಇವರಿಬ್ಬರಲ್ಲಿ ಬೆಸ್ಟ್ ಯಾರು ಹೇಳ್ಬಿಡಿ ಸ್ವಾಮಿ. Who is the best? ಯಾರು ಬೆಸ್ಟ್? ಬಾಲರಾಜ್ ಸುಮ್ ಸುಮ್ಮನೆ ಬೆಸ್ಟ್ ಅಂತ ಹೇಳ್ತಿಲ್ಲ, ಇಸ್ಪಿಟ್ ಆಡಕ್ ಗೊತ್ತಿಲ್ಲ, ಇನ್ನು ಏನೇನು ಅವತಾರಗಳಿದೆಯೋ ಅದು ಯಾವುದು ಗೊತ್ತಿಲ್ಲ. ಇಂಥ ಅಭ್ಯರ್ಥಿನ ಗೆಲ್ಸ್ಬೇಕಾ ಬೇಡವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳುದು, ಪಾರ್ಲಿಮೆಂಟ್ಗೆ, ವಿಧಾನಸಭೆಗೆ ಪ್ರತಿಭಾವಂತರನ್ನ ಕಳಿಸಿ, ಬುದ್ಧಿವಂತರನ್ನ ಕಳಿಸಿ, ಸಚ್ಚಾರಿತ್ರ ಇರೋರನ್ನ ಕಳಿಸಿ ಅಂತ ಅಂಬೇಡ್ಕರ್ ಹೇಳಿದ್ರು.
ಸಚ್ಚಾರಿತ್ರ ಉಳ್ಳಂತ ವ್ಯಕ್ತಿಯನ್ನ ಕಳಿಸ್ಲಿಕ್ಕೆ ಈಗ ಒಂದು ನಿಮ್ಗೆ ಅವಕಾಶ ಸಿಕ್ಕಿದೆ. ದಯಮಾಡಿ ತಾಯಂದಿರಿಗೆ ನಾನು ನಿಮ್ಮ ಪಾದಗಳನ್ನ ಮುಟ್ಟಿ ನಮಸ್ಕಾರ ಮಾಡ್ತೀನಿ. ಮನೇಲಿ ಕೂತ್ಕೊಂಡು ಓಟನ್ನ ಭಾಗ ಮಾಡ್ಬಿಡ್ಬೇಡಿ ಕಣ್ರವ. ನಮ್ಮ ಓದಿರೆ, ದೊಡ್ಡಮ್ಮ ತಾಯಿಗಳೇ, ಚೆನ್ನಾಜಮ್ಮನವರೇ, ಬಿಸಿಲು ಮಾರೋದಿರೆ, ಭಾಗ ಮಾಡಬೇಡಿ, ಭಾಗ ಮಾಡಬೇಡಿ. ಯಾಕಂದ್ರೆ ನೋಡ್ರಿ, ಭಾರತ ದೇಶದ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಬಡವರ, ರೈತರ, ದಲಿತರ, ಮಹಿಳೆಯರ ಋಣ ತೀರಿಸಲಿಕ್ಕೆ 7 ಜನ್ಮ ಎತ್ತಬೇಕು ನಾವು, 7 ಜನ್ಮ ಎತ್ತಬೇಕು. ನಮ್ಮೆಲ್ಲರ ಋಣ ಆಡಳಿತ ಮಾಡೋರ ಮೇಲಿದೆ. ಅದನ್ನೇ ನರೇಂದ್ರ ಮೋದಿ ಹೇಳಿದ್ದು, ನನ್ನ ಹೆಗಲ ಮೇಲೆ ನಿಮ್ ಋಣ ಹಾಕಿದ್ದೀರಿ, ನಾನು ಸೇವಕಂತರ ಒಂದು ದಿನವೂ ರೆಸ್ಟ್ ತಗೊಳ್ಳದೆ ಕೆಲಸ ಮಾಡ್ತೀನಿ. ನರೇಂದ್ರ ಮೋದಿ ಗೆದ್ರೆ ಯಾರು ಗೆಲ್ತಾರೆ? ದೇಶ. ಹಲೋ, ಭಾರತ್ ಮಾತಾ ಕಿ. ಬಾಲರಾಜು ಗೆದ್ರೆ ಯಾರು ಗೆಲ್ತಾರೆ? ಮೋದಿ ಗೆದ್ರೆ ಯಾರು ಗೆಲ್ತಾರೆ? ದೇಶ ಗೆಲ್ಲುತ್ತೆ. ದೇಶವನ್ನ ಗೆಲ್ಸಕ್ಕೋಸ್ಕರ, ದೇಶವನ್ನ ಅಭಿವೃದ್ಧಿ ಮಾಡೋಕ್ಕೋಸ್ಕರ, ದೇಶ ಅಂದ್ರೆ ಕಲ್ಲು ಮಣ್ಣಲ್ಲ, ನೀವೇ. ನಿಮ್ಮನ್ನ ಗೆಲ್ಸಕ್ಕೋಸ್ಕರ, ನಿಮ್ಮನ್ನ ನಮ್ಮನ್ನ ಅಭಿವೃದ್ಧಿ ಮಾಡೋಕ್ಕೋಸ್ಕರ ಬಾಲರಾಜ್ ಅವ್ರನ್ನ ಗೆಲ್ಸಿ ಕಳಿಸ್ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಯುವ ನಾಯಕ ವಿಜಯಣ್ಣ ಅವರು ಬಂದಿದ್ದಾರೆ, ಅವ್ರಿಗೊಂದು ಘೋಷಣೆ ಕೊಡೋಣ. BY Vijayendra ಅವರಿಗೆ, ವಿಜೇಂದ್ರ ಯಡಿಯೂರಪ್ಪ ಅವರಿಗೆ, ವಿಜೇಂದ್ರ ಯಡಿಯೂರಪ್ಪ ಅವರಿಗೆ ನಮಸ್ಕಾರ. ಯಾರಾದ್ರೂ ಮಾತಾಡ್ತೀರಾ?
बोलो भारत माता की, बोलो ಭಾರತೀಯ ಜನತಾ ಪಾರ್ಟಿ. ಅಭ್ಯರ್ಥಿಗಳಾದಂತಹ ಎಸ್ ಬಾಲರಾಜ್ರವರಿಗೆ, ಅಭ್ಯರ್ಥಿಗಳಾದಂತಹ ಎಸ್ ಬಾಲರಾಜ್ರವರಿಗೆ. ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಹರ್ಷವರ್ಧನ್ ರವರಿಗೆ, ಅಭಿವೃದ್ಧಿ ಅಧಿಕಾರ ಹರ್ಷವರ್ಧನ್ ರವರಿಗೆ, ರಾಜ್ಯ ಬಿಜೆಪಿ ಅಧ್ಯಕ್ಷರಾದಂತಹ ವೈ ವಿಜೇಂದ್ರರವರಿಗೆ, ಬೋಲೋ ಭಾರತ್ ಮಾತಾ ಕಿ. ಅಭ್ಯರ್ಥಿಗಳಾದಂತಹ ಎಸ್ ಬಾಲರಾಜ್ರವರಿಗೆ, ಜಾತ್ಯತೀತ ಜನತಾ ದಳಕ್ಕೆ, ಭಾರತೀಯ ಜನತಾ ಪಾರ್ಟಿ.
ದಯಮಾಡಿ ಮುಂದೆ ಸಾಗಬೇಕು. ಪೂರ್ಣ ಕುಣಿತ, ಗೌರವ ಕುಣಿತ ಕ್ರಮವಾಗಿ ಒಂದರ ಹಿಂದೆ ಒಂದು ನಿಧಾನವಾಗಿ ಕಳಿಸಬೇಕಾಗಿ ವಿನಂತಿ. ಭಾರತೀಯ
ಪಾರ್ಟಿಯ ಸಮಸ್ತ ನಾಗರಿಕ ಬಂಧುಗಳಿಗೆ ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಅಭ್ಯರ್ಥಿಗಳಾದಂತಹ ಎಸ್ ಬಾಲರಾಜ್ ಅವರಿಗೆ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಯ ಗುರುತಾದಂತಹ ಕಮಲದ ಗುರುತಿಗೆ. ಭಾರತ್ ಮಾತಾ ಕಿ, ಬೋಲೋ ಭಾರತೀಯ ಜನತಾ ಪಾರ್ಟಿ ಕಿ. ಜಾತ್ಯತೀತ ಜನತಾ ದಳದ ರಾಜ್ಯಾಧ್ಯಕ್ಷ ಅಂತ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಜಾತ್ಯತೀತ ಜನತಾ ದಳದ ಎಚ್ ಡಿ ಕುಮಾರ್. ನಿಧಾನಕ್ಕೆ ಫೋನ್ ಮಾಡಪ್ಪ, ಖಾಲಿ ಫೋನ್ ಮಾಡಪ್ಪ ರಾಜೇಶ್.